ರಾಜ್ಯ ಸರ್ಕಾರಗಳಿಗೆ ಜಾತಿ ಗಣತಿ ಮಾಡುವಂತ ಅಧಿಕಾರ ಇಲ್ಲ. ಆದರೆ OBC ಮತ್ತು SC ST ವಿಚಾರದಲ್ಲಿ ತಾವು ಕೂಡ ಜಾತಿ ಗಣತಿ ಮಾಡುವಂತ ಅಧಿಕಾರವನ್ನ ಹೊಂದಿರ್ತೀರಿ. ಇವತ್ತು ತಾವು ಮನೆ ಮನೆಗೂ ಹೋಗಿ ನೀವು ಲಿಂಗಾಯತರ, ನೀವು ಒಕ್ಕಲಿಗರ, ನೀವು ಒಕ್ಕಲಿಗರಲ್ಲಿ ಯಾವ ಸಬ್ ಕಾಸ್ಟು, ನೀವು ಲಿಂಗಾಯತರಲ್ಲಿ ಸಬ್ ಕ್ಯಾಸ್ಟ್ ಯಾವುದು, other than OBC and SC ST, ಆ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇರುವಂತ ಉದ್ದೇಶ ಏನು? ಹಾಗಾದ್ರೆ ಇದು ಜಾತಿ ಗಣತಿ ಅಲ್ಲದಿದ್ರೆ?
That is what I particularly stated to you. Supreme Court ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿಗೆ ಅನುಗುಣವಾಗಿ ಇಂದಿರಾ ಸಹಾನಿ ಪ್ರಕರಣದಲ್ಲಿ ಪ್ರತಿ ರಾಜ್ಯಗಳು ಹಿಂದುಳಿದ ವರ್ಗಗಳ ಆಯೋಗಗಳನ್ನ ರಚನೆ ಮಾಡಿದ್ದಾವೆ. ಇಂಥ ಆಯೋಗಗಳು 10 ವರ್ಷಕ್ಕೊಮ್ಮೆ, ಅದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೊಂದು ಸರ್ಕಾರ ಇರ್ಬೋದು, ಪ್ರತಿ 10 ವರ್ಷಕ್ಕೊಮ್ಮೆ ಈ ಥರದ ಸಮೀಕ್ಷೆಗಳನ್ನ ಮಾಡೋವಂಥದ್ದು ಸುಪ್ರೀಂ ಕೋರ್ಟಿನ ತೀರ್ಪಿಗೆ ಒಳಪಟ್ಟಿರ್ತಕ್ಕಂಥದ್ದು.
ಎಲ್ಲಾ ಜಾತಿ ಸಮುದಾಯಗಳ ದತ್ತಾಂಶಗಳನ್ನ.
ಎಲ್ಲ ಸಮುದಾಯಗಳನ್ನೂ ಎಲ್ಲ ಸಮುದಾಯಗಳನ್ನ ಅಲ್ಲಿ ಬೈಫರ್ಗೇಷನ್ ಇಲ್ಲ, ಇದು ಜಾತಿ ಸಮೀಕ್ಷೆ ಅಲ್ಲ, ಅದನ್ನೇ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಲಿಂಗಾಯತ, ಬ್ರಾಹ್ಮಣ, ಒಕ್ಕಲಿಗ ಪ್ರಶ್ನೆ ಬರೋದಿಲ್ಲ. ರಾಜ್ಯದಲ್ಲಿರ್ತಕ್ಕಂಥ ಪ್ರತಿ ಜನರ ಆರ್ಥಿಕ ಸ್ಥಿತಿಯನ್ನು ಹೊರತುಪಡಿಸಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವ್ರಿಗೇನೇನು ಅವಕಾಶಗಳಿದೆ, ರಾಜಕೀಯ ಪ್ರಾತಿನಿಧ್ಯ ಏನು ಸಿಕ್ಕಿದೆ, ಅವರಿಂದಲೇ ಏನು ಕೃಷಿಕ ಕುಟುಂಬದಿಂದ ಬಂದಿದ್ದಾರಾ, ಅವರ ಕುಟುಂಬದ ಆದಾಯ ಏನಿದೆ, ಅವ್ರಿಗೆ ಸರ್ಕಾರಿ ಸೌಲಭ್ಯಗಳೇನಾದ್ರು ಸಿಕ್ಕಿದೆಯಾ ಸಿಕ್ಕಿಲ್ವಾ, ಸಿಗದಲ್ಲೇ ಇದ್ದರೆ ಸರ್ಕಾರ ಏನು ಮಾಡಬೇಕು. ಇವತ್ತು ಈಗಾಗಲೇ ಮಹಾರಾಷ್ಟ್ರದ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯ ಸ್ಥಳೀಯ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಕೊಡಬೇಕಾದ್ರೆ ಎಂಪಿರಿಕಲ್ ಡಾಟಾ ಇಲ್ಲದರಿಂದ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ಆದೇಶವನ್ನು ಮಾಡಿದ್ದಾರೆ. ಅದೇ ಥರ ಕರ್ನಾಟಕದಲ್ಲಿ already there is a data, ಅದಕ್ಕೆ ಪೂರಕವಾಗಿ ಇವತ್ತು ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಕೊಟ್ಟು ಏನು ಹಿಂದಿನ ಕಾಂತರಾಜರವರ ವರದಿ ಈಗಾಗಲೇ 10 ವರ್ಷ ಆಗಿದ್ದರಿಂದ, ಯಾಕೆಂದರೆ 2015ರಲ್ಲಿ ಕಾಂತರಾಜರವರ ಸಮಿತಿಯನ್ನು ರಚನೆ ಮಾಡಿ ವರದಿಯನ್ನು ತಗೊಂಡಂಥದ್ದು, ವರದಿ ಸಬ್ಮಿಟ್ ಮಾಡಿದ್ದು ಲೇಟ್ ಆಗಿದೆ ಬಿಟ್ಟರೆ ವರದಿ ತಯಾರಿಕೆ ಮಾಡಿ 10 ವರ್ಷ ಆಗಿತ್ತು.
ಹೌದು, ನೀನ್ ಹೇಳಿದ್ದೆಲ್ಲ ಕೇಳೋದಕ್ಕೆ ನನ್ನೇನ್ ಗುಲ್ಡು ನನ್ ಮಗ ಅನ್ಕೊಂಡೇನೆ?
ಹಾಗಾಗಿ ಕ್ಯಾಬಿನೆಟ್ ಸರ್ಕಾರ ಕೊಟ್ಟಿದ್ದಾರೆ, ರಿಜೆಕ್ಟ್ ಆಗಿಲ್ಲ, ಸರ್ಕಾರ ಕೊಟ್ಟಿದ್ದಾರೆ, ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಅದು ಎಲ್ಲಿದೆ ಸರ್? ಅದು ರಿಜೆಕ್ಟ್ ಆಗಿದೆಯಾ ಸರ್? ಅಲ್ಲ, ಅದು ಎಲ್ಲಿದೆ? ಅದನ್ನ ಏನು ಮಾಡ್ತಾರೆ ಸರ್ ಈಗ?
ಇಲ್ಲ, ನಿಮ್ಮ ಹತ್ರ ಅಂತ ಇಲ್ಲ, ನನ್ನ ಹತ್ರನೂ ಇಲ್ಲ, ಸರ್ಕಾರ ನೋ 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 ಅದು ಆಮೇಲೆ ಬರ್ತೀನಿ, ಈ ವರದಿ ಇದು ಮುಗಿಸ್ತೀನಿ.
ಅದು ಏನು ಮಾಡ್ತಾರೆ ಸರ್ ಈಗ? ಈಗ ಕಾಂತರಾಜು ವರದಿ ಆಯೋಗದ ವರದಿನೇ ಸರ್. ಅಲ್ಲ, ನೀವು ಪ್ರಸ್ತಾಪ ಮಾಡಿದ್ದಕ್ಕೆ ಕೇಳಿದೆ.
ನಾನು ಪ್ರಸ್ತಾಪ ಮಾಡಿದಲ್ಲ, ಈಗ ವಿಷಯ ಹೇಳ್ಬೇಕಲ್ಲ.
ಎಸ್ ಎಸ್,
ಕಾಂತರಾಜು ವರದಿಯ ನಂತರ ಇವತ್ತು ಏನು ಕ್ಯಾಬಿನೆಟ್ ತೀರ್ಮಾನಕ್ಕೆ ಅನುಗುಣವಾಗಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಮಧುಸೂದನ್ ನಾಯ್ಕರವ್ರನ್ನ, ವಕೀಲರಂಥ ಮಧುಸೂದನ್ ನಾಯ್ಕರವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತು ಪೂರ್ತಿ ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ಆ ಕಮಿಟಿನಲ್ಲಿ ಲಿಂಗಾಯತ ಸಮುದಾಯದ ಪ್ರತಿನಿಧಿನೂ ಒಬ್ಬ ಸದಸ್ಯರಾಗಿದ್ದಾರೆ, ಒಕ್ಕಲಿಗ ಸಮುದಾಯದ ಒಬ್ಬ ಪ್ರತಿನಿಧಿನೂ ಸಮುದಾಯದ ಪ್ರತಿನಿಧಿಯಾಗಿದ್ದಾರೆ, ಮತ್ತು ಬೇರೆ ಸಮುದಾಯಗಳ ಪ್ರತಿನಿಧಿಗಳು ಇದ್ದಾರೆ.
ಸರಿ ಸರ್.
ಆಯೋಗದ ಆ್ಯಕ್ಟ್ ಪ್ರಕಾರ ಮಾಡಿದ್ದಾರೆ. ಅವರೀಗ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಕೆಲವು ಪ್ರಕರಣಗಳಲ್ಲಿ ಈ ಥರದ ಅಪಸ್ವರಗಳು ಬಂದಿರ್ಬೋದು.
ಎಸ್ ಶರವಣ ಅವರೇ, ಇವು JDS ಈ ಜಾತಿ ಗಣತಿ ಅಥವಾ ಈ ಸಮೀಕ್ಷೆಯನ್ನ ಯಾವತ್ತೂ ಕೂಡ ವಿರೋಧಿಸಿಲ್ಲ. ಆದರೆ ಅಲ್ಲಲ್ಲಿ ಕೇಳಿ ಬರ್ತಾ ಇರುವಂತಹ ಅಪಸ್ವರಗಳು ಮತ್ತು ಎರಡನೇ ಟೈಮ್ ಈಗ 10 ವರ್ಷ ಆದಮೇಲೆ 10 ವರ್ಷದ್ದು ಇತ್ತೀಚೆಗೆ ತಗೊಂಡ್ರು, ಮತ್ತು ಅದನ್ನು ಬಿಟ್ಟರು, ಮತ್ತೀಗ ಇನ್ನೊಂದು. ಸೊ ಇಲ್ಲಿ ವ್ಯಯವಾಗ್ತಾ ಇರುವಂತಹ ಸಿಬ್ಬಂದಿಗಳ ಸಮಯ, ಶಕ್ತಿ ಮತ್ತು ಹಣ, ಅದ್ರ ಬಗ್ಗೆ ತಕರಾರಿದೆ JDSಗೆ. ಸೊ ಈಗಲೂ ಕೂಡ ಈ ಜಾತಿ ಗಣತಿಯನ್ನ ತಾವು ಪುರಸ್ಕರಿಸ್ತಿರೋ ನಿರಾಕರಿಸ್ತಿರೋ?
ಬಹುಶಃ ಸಾಮಾಜಿಕ ಶೈಕ್ಷಣಿಕ ಈ ಒಂದು ಗಣತಿ ಏನಿದೆ ವರದಿ, ಇದು ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ತನ್ನ ಅಸ್ತ್ರವಾಗಿ ಬಳಕೆ ಮಾಡಿಕೊಂಡು ಇವತ್ತು ತನ್ನ ಕುರ್ಚಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡುವಂಥ ಒಂದು ತಂತ್ರಗಾರಿಕೆ ಅಂತ ಹೇಳಿ ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹ್ಮ್ ಹ್ಮ್ ಹೆಂಗೆ
ಯಾತಕ್ಕೆ ಅಂದರೆ, ಹಿಂದೆ ನಮ್ಮದೇ ಸಮ್ಮಿಶ್ರ ಸರ್ಕಾರ, ಕಾಂಗ್ರೆಸ್ಸು JDS ಸರ್ಕಾರ, 2018ರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಸೊ ಕಾಂತರಾಜ ವರದಿಯನ್ನು ಸಬ್ಮಿಟ್ ಮಾಡಿದರು. ಆ ವರದಿಯನ್ನು ಸದನದಲ್ಲೇ ಆಗಲಿ ಸರ್ಕಾರ ವತಿಯಿಂದ ಆಗಲಿ ಅದನ್ನು ಮಂಡನೆ ಮಾಡಲಿಕ್ಕೆ ಇದೇ ಸಿದ್ದರಾಮಯ್ಯನವರು ಒಪ್ಪಿರಲಿಲ್ಲ
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಆವತ್ತು.
ಕುಮಾರಸ್ವಾಮಿ ಅವರು ಒಪ್ಪಿದ್ರು?
ಹೌದು, ಕುಮಾರಸ್ವಾಮಿ ಅವರು ಒಪ್ಪಿದ್ರು.
ಹ್ಮ್.
ಸಿದ್ದರಾಮಯ್ಯನವರು ಮತ್ತು ಅವರ ಮಂತ್ರಿ, ಕ್ಯಾಬಿನೆಟ್ ಮಂತ್ರಿಗಳು ಯಾರ್ಯಾರು ಇದ್ರು ಯಾರು ಕೂಡ ಒಪ್ಪಿಗೆ ಕೊಡಲಿಲ್ಲ.
ಅಲ್ಲ, ನನಗೆ ಗೊತ್ತಿಲ್ಲ, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅದನ್ನು ಅನೇಕ ಬಾರಿ
ರಮೇಶ್ ಬಾಬು ಅವ್ರನ್ನ ಕೇಳ. ಹೌದಾ sir?
ಅದನ್ನ ಅಲ್ಲ, ಅವರು ಆವಾಗ ನಮ್ಮ ಪಕ್ಷದಲ್ಲೇ ಇದ್ರು,
Is it true? ಹಾ
I am sorry,
ಇರಲಿ.
ಹಾ
no no, don't mislead, don't mislead.
ಅಲ್ಲಲ್ಲ ಅಲ್ಲ, ನಾನು ಮುಗಿಸ್ಬಿಡ್ತೀನಿ, ಆಮೇಲೆ
ನೋಡಿ, ನೀವು ಅಲ್ಲಲ್ಲ, ಅವ್ರು
ಅಲ್ಲ, ನಾನು
ಅವರ ವರ್ಷನೇ ಬನ್ನಿ.
ಕೇಳಿದ್ದಿಂದ ಹೇಳ್ತೀನಿ ನಾನು, ಅವ್ರ ಪ್ರಶ್ನೆ ಕೇಳಿದ್ದು ನಾನು ಹೇಳ್ತಾ ಇದ್ದೀನಿ.
ಜಸ್ಟ್ ಒಂದು ಹೌದಾ ಸರ್, ನಿಜಾನಾ ಇಲ್ವಾ ಅಂತ ಕೇಳ್ತೀನಿ ಅಷ್ಟೇ ಸರ್.
ಹಾಂ, ಆಯ್ತು ಆಯ್ತು ಆಯ್ತು, ಮಾತಾಡಿ.
ನೀವು
ನಿರಾಕರಿಸಿದ್ರ ಸಿದ್ದರಾಮಯ್ಯನವರು?
ಸುಳ್ಳು,
ಸಮನ್ವಯ ಸಮಿತಿ ಅಧ್ಯಕ್ಷರಾಗಿದ್ರೇನೋ ಅವಾಗ ಅವರು?
ಅಪ್ಪಟ ಸುಳ್ಳು.
ಹೌದು, ಅಧ್ಯಕ್ಷರಾಗಿದ್ದರು.
ಅವ್ರು ನಿರಾಕರಿಸಿಲ್ಲ.
ಎಲ್ಲ ಈಗ ಅವ್ರೊಂದು ಮಾತನ್ನು ಹೇಳಿದ್ರು.
ಅಷ್ಟಕ್ಕೆ ನಾನು ನಿಮ್ಮನ್ನ ನಿಲ್ಲಿಸ್ಬಿಟ್ಟು ಅವ್ರದ್ದು ಕಂಪ್ಲೀಟ್ ಆದ್ಮೇಲೆ
ಎಸ್ ಎಸ್,
ಎಸ್,
ಸುಳ್ಳಂತಲ್ವಾ ಸರ್? ಸುಳ್ಳಂತೆ.
100ಕ್ಕೂ 200% ಕುಮಾರಸ್ವಾಮಿ ಅವರು ಅನೇಕ ಬಾರಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಹಾ ಹ್ಮ್ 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 ಹ್ಮ್
ಯಾಕೆಂದರೆ ಸಿದ್ದರಾಮಯ್ಯನವರು ಅವರು ಏನೇ ಮಾಡಿದ್ರು ಕೂಡ ಅವರ ಅನುಮತಿ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಿರಲಿಲ್ಲ.
ಹ್ಮ್
ನಾನು ಮುಖ್ಯಮಂತ್ರಿಯಾಗಿ, ಹೆಬ್ಬಟ್ಟು ಮುಖ್ಯಮಂತ್ರಿಯಾಗಿ ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಅನೇಕ ಬಾರಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಅದೆಂಥದೋ ಕೂಸು ಅಂದ್ರಲ್ಲ ಅವರು, ಎಂಥದೋ ಕೂಸು.
ಇರಲಿ, ಈ ವಿಚಾರ ಆವತ್ತು ಅದು ಏನಾದರೂ ಆಗಿದ್ದಿದ್ರೆ ಆವತ್ತು ಅದು ರಿಪೋರ್ಟ್ ಮಂಡನೆ ಆಗ್ತಾ ಇತ್ತು ಸದನದಲ್ಲಿ.
ಹಾ ಹಾ ಹ್ಮ್ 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 ಯಾಕೆ ಸಿದ್ದರಾಮಯ್ಯನವ್ರು ಯಾಕೆ ನಿರಾಕರಿಸಿದ್ರು ಅನ್ನೋದ್ರ ಬಗ್ಗೆ ಕುಮಾರಸ್ವಾಮಿ ಅವ್ರು ಏನಾದ್ರು ಡಿಸ್ಕಸ್ ಮಾಡಿದಾರಾ?
ಒಂದು. ಎರಡನೇದು, ನಾವು ಡಿಸ್ಕಸ್ ಅದು ಮಾಡಿಲ್ಲ.
ಅದರಿಂದ ಅವ್ರಿಗೆ ಆಗುವಂತ ತೊಂದರೆ ಏನಾಗಿತ್ತು, ಅಥವಾ ಕ್ರೆಡಿಟ್ ಅವ್ರಿಗೆ ಬೇಕು ಅಂತ ಬೇಡ ಅಂದ್ರ?
ಅದನ್ನೇ ಈಗ ಅನೇಕ ಒತ್ತಡಗಳು ಸಿದ್ದರಾಮಯ್ಯನವರು ಕೂಡ ಇತ್ತಲ್ಲಿ, ಇದನ್ನು ನಾವು ಮಾಡಬಾರ್ದು, ಕಾಂತರಾಜ್ ವರದಿ ಅಂತ ಏನು ಅದು ಸಮೀಕ್ಷೆ ಆಗಿತ್ತು, 425 ಕೋಟಿ ಖರ್ಚಾಗಿರತಕ್ಕಂಥದ್ದು ಸರ್ಕಾರದ ಹಣ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅದನ್ನು ಮಾಡಬೇಕು ಅಂತೇಳಿ ನಮ್ಮ ಪಕ್ಷದಿಂದ ನಮಗೆ ತೀರ್ಮಾನ ಆಗಿತ್ತು.
ಹ್ಮ್ ಹ್ಮ್
ಆದರೆ ಸಮ್ಮಿಶ್ರ ಸರ್ಕಾರ ಅಲ್ವಾ, ನಾವು ಏನು ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ಆಗ್ತಿರ್ಲಿಲ್ಲ.
ಜನಪರವಾಗಿ ಮಾಡಬಾರ್ದು, ನೀವು ಕ್ರೆಡಿಟ್ ನಿಮಗೆ ಸಿಗಬಾರ್ದು ಅಂತ.
ಹೌದು, ಮುಖ್ಯಮಂತ್ರಿಗಳು ಕುಮಾರಣ್ಣವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲ ಈ ರಾಜ್ಯದ ಜನರಿಗೆ ಗೊತ್ತಿತ್ತು.
ಹಾ ಹ್ಮ್ ಹ್ಮ್ ಹ್ಮ್
ಅದರಿಂದ ಇದನ್ನು ಕೂಡ ಮಾಡೋಕ್ಕೆ ತಡೆ ಹಾಕಿದ್ರು.
ಹ್ಮ್ ಹ್ಮ್
ಅದು ಬಿಟ್ಟು ಇವತ್ತಿನ ದಿನ ಈ ಒಂದು ಗಣತಿ ಮಾಡುವಂಥ ಅವಶ್ಯಕತೆ ಇತ್ತ ಅನ್ನೋದು ರಾಜ್ಯದ ಜನರ ಮನಸ್ಸಲ್ಲಿ ಉಳಿದಿರತಕ್ಕಂಥ ಪ್ರಶ್ನೆ.
ಹ್ಮ್ ಹ್ಮ್
ಆ ಆಹಾ.
ಯಾತಕ್ಕೆ ನಾನು ಇದನ್ನು ಕೇಳ್ತೀನಿ ಅಂದರೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರೇ, ಅವ್ರ ಮನೆಗೆ ಹೋದಾಗ ಏನಪ್ಪ ಏನೇನೋ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಇದ್ದೀರಿ, ಇವೆಲ್ಲ ಯಾಕಪ್ಪ ಕೇಳ್ತೀರಿ, 60 ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ, ಹೈಕೋರ್ಟು ಯಾರದೇ ಆಗಲಿ ಇಂಥ ವಿಚಾರಗಳನ್ನು ಬಹಿರಂಗ ಪಡಿಸಬಾರ್ದು ಅಂತ ಹೈಕೋರ್ಟು ಆದೇಶ ಮಾಡಿದೆ.
ಹ್ಮ್ ಹ್ಮ್ ಟೂ ಮಚ್ ಕ್ವಶನ್ಸ್. ಹ್ಮ್ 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 ಹ್ಮ್
ಅದು ಕೂಡ ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು ಅಲ್ವಾ?
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಒಬ್ಬ ಉಪಮುಖ್ಯಮಂತ್ರಿ ಮನೆಗೆ ಹೋಗಿ ಇವತ್ತು ನೀವು ಈ ಥರ ಒಂದು ಸರ್ವೆ ಸಮೀಕ್ಷೆಯನ್ನು ಮಾಡಿದಾಗ ಸರ್ಕಾರದ ವಿರುದ್ಧವಾಗಿ ಏನು ಸಂದೇಶ ಕೊಡ್ತೀರಿ?
ಹ್ಮ್ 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 ಅಲ್ಲ, ಅವರು ಮಧುಸೂದನ್ ನಾಯ್ಕ್ ಅವ್ರು ಹೇಳ್ತಾ ಇದ್ರು, ಅಲ್ಲ ರೀ ಮಕ್ಕಳು ಅಡ್ಮಿಷನ್ ಮಾಡೋದಕ್ಕೆ ನೀವು ಒಂದೊಂದು ತಾಸು ಲೈನಲ್ಲಿ ನಿಂತ್ಕೊಂಡು ಬೆಳಗ್ಗಿಂದ ಸಂಜೆವರೆಗೂ ಕಾಯ್ತೀರಾ, ಇಲ್ಲ ರಾತ್ರಿಯಿಂದ ಬೆಳಗ್ಗೆವರೆಗೂ ನಿಂತ್ಕೊಳ್ತೀರಾ?
ಇವತ್ತು ಏನಾಗಿದೆ ಸಿದ್ದರಾಮಯ್ಯನವ್ರಿಗೆ,
ಅದೇ ನಿಮ್ಮ ಸ್ಥಿತಿಗತಿಗಳ ಉದ್ಧಾರಕ್ಕಾಗಿ ಕಲ್ಯಾಣಕ್ಕಾಗಿ ಮಾಡುವಂತಹ ಈ ಒಂದು ಸಮೀಕ್ಷೆಗೆ 1 ಅವರ್ ಟೈಮ್ ಕೊಡೋಕ್ಕಾಗಲ್ವಾ ನೀವು ಅಂತ ಎಲ್ಲರನ್ನೂ ಸೇರಿಸಿದಂತೆ DCM ಅವ್ರನ್ನೂ ಸೇರಿದಂತೆ ಅವ್ರು ಹೇಳಿದ್ರು. ಸೊ ಒಂದು ಸ್ವಲ್ಪ ನಮ್ಮ ಉದ್ಧಾರಕ್ಕಾಗಿ ನಮ್ಮ ಕಲ್ಯಾಣಕ್ಕಾಗಿ 1 ಅವರ್ ಕೊಡೋದ್ರಲ್ಲಿ ಟೈಮ್ ಏನಿಲ್ಲ
ಅಲ್ಲಲ್ಲ ಅದೆಲ್ಲ ಮಾಡಲಿ, ಸಮಯ ಕೊಡಕ್ಕೆ ಅವ್ರೇನು ಅಲ್ಲಿ ತೊಂದರೆ ಮಾಡಿಲ್ಲ.
ಅಲ್ಲ. 60 ಕ್ವಶನ್ ಅಂದ್ರಲ್ಲ ಅದಕ್ಕಂದೆ.
ಅದನ್ನು ಆ ಕ್ವಶನ್ ಇದೆಯಲ್ಲ, ಆ ಕ್ವಶನ್ ಕೇಳುವಂಥ ಕ್ವಶನು ದಾಟಿ ಆ ಶೈಲಿ ಅದು ಸರಿಯಾದ ರೀತಿಯಲ್ಲಿ ಇಲ್ಲ ಅನ್ನೋದು ಅವರ ಆರೋಪ ಇತ್ತು.
ಅಂದ್ರೆ ದಾಟಿ ಸ್ಟೈಲು. ಓ ಹಾ ಹ್ಮ್ ಈಗ ಟೀಚರ್ಸ್ಗೆ ಅದು ಹೇಳ್ಕೊಡ್ಬೇಕಾ, ಯಾವ ಸ್ಟೈಲಲ್ಲಿ ಕೇಳಬೇಕು ನೀವು, ಯಾವ ದಾಟಿಯಲ್ಲಿ ಕೇಳಬೇಕು ನೀವು ಅಂತ?
ಜೊತೆಗೆ ಅಲ್ಲಲ್ಲ, ಇವರು ಸರ್ಕಾರ ಏನ್ ಪಟ್ಟಿ ಮಾಡಿ ಕೊಟ್ಟಿದೆ, ಇಂಥದನ್ನ ಕೇಳಬೇಕು, ಇಂಥದನ್ನೆಲ್ಲ ಕೂಡ ಅವರು ಲೈನ್ ಅಪ್ ಮಾಡಿರ್ತಾರೆ.
ಹಾ ಆಮೇಲೆ ಕಟ್ ಅವ್ರಿಗೆ ಗೊತ್ತಾಯಿತು ಸರ್, ಅದಕ್ಕೆ ಕಟ್ ಮಾಡಿದಾರೆ ಈಗ. ಹಾ, ಕ್ವಶನ್ಸ್ ಕಟ್ ಮಾಡಿದಾರೆ ಈಗ.
ಹೌದು, ಅದು ಈಗ ಮಾಡಿದ್ದಾರೆ ಉಪಮುಖ್ಯಮಂತ್ರಿ ಹೇಳಿದ ಮೇಲೆ.
ಹಾ, ನಿಮ್ಮನೇಲಿ ಕೋಳಿ ಇದೆಯಾ, ನಿಮ್ಮನೇಲಿ ಕುರಿ ಇದೆಯಾ, ಹಾ ಹಾ ನೀವು ಬೆರಣಿ ತರ್ತೀರಾ, ಆ ಬೆರಣಿ ಮಾರ್ತೀರಾ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಹಾ ಹಾ
ಹೌದು, ಕುರಿ ಇದೆಯಾ, ಹಾ ಅದೆಲ್ಲ ಕೇಳಿದ್ದಾರೆ. ಹೌದು, ಆಮೇಲೆ ಅವರ ವೈಯಕ್ತಿಕ ವಿಚಾರ ಕೂಡ ಕೇಳಿದ್ದಾರೆ, ಅವರ ವೈಯಕ್ತಿಕ ವಿಚಾರನೂ ಕೇಳಿದ್ದಾರೆ.
ನಿಮ್ಮ ಹತ್ರ ಬಂಗಾರ ಎಷ್ಟಿದೆ, ಈಗ ನೋಡಿ ಬಂಗಾರದ ಅಂಗಡಿ ಇಟ್ಕೊಂಡಿದ್ದೀರಾ ನೀವು, ನಿಮ್ ಮಿಸಸ್ನ ಹೋಗ್ಬಿಟ್ರು ನಿಮ್ಮ ಹತ್ರ ಎಷ್ಟು ಬಂಗಾರ ಇದೆ ಅಂದ್ರೆ ಹೇಳ್ತಾರ ಅವರು, ನಮ್ಮ ಹತ್ರ ಅಂಗಡಿನೇ ಇದೆ ಅಪ್ಪ, ಹೇಳಲ್ಲ, ನಾನು ಹೇಳಲ್ಲ ಸರ್.
ಹಾ, ಅದನ್ನ ನಾನು ಹೇಳಕ್ ಬಂದೆ. ಹಾ, ಅದನ್ನೇ ನಾನು ಅದಕ್ಕೆ ಬಂದೆ. ಈ ವಿಚಾರಗಳನ್ನೆಲ್ಲ ಅವ್ರು ಕೇಳಿದಕ್ಕೆ ಅವ್ರಿಗೆ ಬೇಜಾರಾಗಿ DCM ಅವರು ಈ ಥರ ಸ್ಟೇಟ್ಮೆಂಟ್ ಮಾಡಿದ್ರು, ಒಪ್ಕೋತೀನಿ.
ಹಾ ಹ್ಮ್ ಹ್ಮ್ ಹ್ಮ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.